ನೆನಪಾಗ್ತಾ ಹೋಗ್ತದ ಪ್ರತಿಯೊಂದು ತ್ರಿವಿಧಿಗೂ ಕೂಡ. ಯಾವುದು? ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೇನಯ್ಯ ಭ್ರಾಂತಿ ಎಂಬ ಬೇರ. ಹೌದಲ್ರಿ? ಅದನ್ನ ನೋಡ್ರಿ, ಹೇಳ್ತಾರ ತೋಟ ಎಂಥದ್ದು ಮಾಡಿದೆ ನಾನು ಅಂದ್ರೆ ಅದು ನೆಲ ಇಲ್ಲದ ತೋಟವೇ, ಹೌದಲ್ಲ? ಹಾ, ನೆಲನಿಲ್ಲದ ತೋಟ ಅದು. ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದನೆಯ ಭ್ರಾಂತಿ ಎಂಬ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗಿದು ಬಿತ್ತಿದೆನೆಯ ಬ್ರಹ್ಮ ಬೀಜವ, ಸುಸುಮ್ನ ನಾಳದಿಂದ ಉದಕವ ತಿದ್ದಿ ಪಶುಗಳು ಐವರು ಹಸಗೆಡಿಸಿಯರೆಂದು ಆವಾಗಳು ಆ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೇನು ಕಾಣ ಗುಹೇಶ್ವರ ಅಂತಕ್ಕಂಥದನ್ನ ನಾವು ನೋಡ್ತಾ ಇದ್ದಾಗ ಇಲ್ಲಿ ಅಕ್ಕನು ಕೂಡ ನೆಲನಿಲ್ಲದ ತೋಟ ಅಂತೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ತಕ್ಕಂತೆಯೇ ಏನಪ್ಪ ಅಂತಂತಂದ್ರೆ ಷಣ್ಮುಖ ಶಿವಯೋಗಿಗಳು ಕೂಡ ಹೇಳ್ತಾರೆ. ಏನಪ್ಪ ಅಂದ್ರೆ ಶರೀರವೆಂತೆಂಬುವ ಫಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದುಣ್ಣಿರೋ. ಶರೀರ ಅಂತಕ್ಕಂಥದ್ದೇ ಒಂದು ಹೊಲ. ಈ ಹೊಲದಲ್ಲಿ ಅನೇಕ ರೀತಿಯ ಕಲ್ಲು ಮಣ್ಣುಗಳು, ಆನಂತರ ಗಿಡ ಗಂಟಿಗಳು, ಮುಳ್ಳುಗಳು ಎಲ್ಲ ಇದ್ವು. ಏನು ಅವಕ್ಕೆಲ್ಲ ಅಂದ್ರೆ ಅರಿಷಡ್ ವರ್ಗಗಳು, ಅಷ್ಟಮದಗಳು, ಅಂತರಂಗದ ಅಷ್ಟಮದಗಳು ಏನ್ರಿ, ಆ ನಂತರ ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಕೆಟ್ಟ ಗುಣಗಳು, ದುಶ್ಚಟಗಳು, ದುರ್ಗುಣಗಳು, ದುರಾಲೋಚನೆಗಳು, ದುರ್ಬುದ್ಧಿ, ದುರಹಂಕಾರ ಎಷ್ಟೆಲ್ಲ ತುಂಬಿಕೊಂಡು ಬಿಟ್ಟಿತ್ತು. ಇದು ತುಂಬಿಕೊಂಡು ಕಸ ತುಂಬಿಕೊಂಡು ಬಿಟ್ಟಿದೆ ದೇಹದಲ್ಲಿ, ಈ ಶರೀರದಲ್ಲಿ. ಅದಕ್ಕೆ ಅದನ್ನು ಹಸನು ಮಾಡಬೇಕು ಅಂತಾರೆ ಷಣ್ಮುಖ ಶಿವಗಳು. ಶರೀರವೆಂತೆಂಬುವ ಫಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದುಣ್ಣಿರೋ. ಆ ಶರೀರದೊಳಗ ಯಾವ ಬೀಜ ಬಿತ್ರಿ ಅಂತಂದ್ರ ಪರತತ್ವ ಅಂದ್ರ ದೇವನ ತತ್ವ, ದಿವ್ಯ ತತ್ವವನ್ನು ಬಿತ್ತಿ ಬೆಳೆಯನ್ನ ಉಂಡ್ರಿ ಅನ್ನುವಂಥದ್ದು. ಶಮೆ ದಮೆ ಎಂಬ ಎರಡೆತ್ತುಗಳ ಹುಡಿ. ನೋಡ್ರಿ, ಶಮೆ ಮತ್ತು ದಮೆ ಎರಡೂ ಕೂಡ ಇರಬೇಕು ಮನುಷ್ಯನಿಗೆ, ಈ ಸಾಧಕನಿಗೆ. ಮನುಷ್ಯರಿಗೆ ಅನ್ನೋದಕ್ಕಿಂತಲೂ ಹೆಚ್ಚಿಗೆ ಯಾರ ಹತ್ರ ಇರಬೇಕು ಅಂದ್ರೆ ಸಾಧಕನ ಹತ್ರ ಶಮೆ ಮತ್ತು ದಮೆ, ಶಾಂತಿ ಮತ್ತು ಸೈರಣೆ ಇವೆರಡೂ ಕೂಡ ಏನಂದ್ರೆ ಬಹಳ ಅವಶ್ಯವಾಗಿರ್ತಕ್ಕಂಥವು ಅನ್ನುವಂಥದ್ದು. ಅಂದರೆ ಕ್ಷಮೆ ಇರಬೇಕು, ಆನಂತರ ಸೈರಣೆ ಇರಬೇಕು, ಸಮಾನತೆ ಇರಬೇಕು, ಮತ್ತು ಶಾಂತಿ ಇರಬೇಕು. ಅರ್ಥ ಆಯ್ತ್ರಿ? ಇವು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಅದಕ್ಕಾಗಿ ಯಾಕೆ ಅದನ್ನು ಹೇಳ್ತಾರೆ ಅಂತೇಳಂದ್ರೆ, ಜೀವನದಲ್ಲಿ ಆ ಶಾಂತಿ ಸಮಾಧಾನಗಳನ್ನ ನಾವು ಅಳವಡಿಸ್ಕೊಳ್ಳಿಲ್ಲ ಅಂತೇಳಂತಂದ್ರ ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಲೌಕಿಕವಾಗಿಯೇ ನಮಗೆ ಸಮಾನತೆಯ ಗುಣ ಇರಲಿಲ್ಲ ಅಂದ್ರೆ, ಕೋಪಿಷ್ಟ ಗುಣ ಇತ್ತಂದ್ರ ಲೌಕಿಕ ಜೀವನವೇ ಮುಂದುವರಿಯಲ್ಲ. ಅಂಥದ್ರಲ್ಲಿ ಇನ್ನು ಆಧ್ಯಾತ್ಮಿಕದಲ್ಲಿ ಬಹಳ ಏನಂದ್ರೆ ಸಮಾಧಾನ ಬೇಕು. ಅದರೊಳಗಡೆ ಹಲವಾರು ಮಾತುಗಳನ್ನು ಅನ್ನೋರು ಇರ್ತಾರೆ. ಏನ್ರಿ, ಒಬ್ರಂಗ ಒಬ್ರು ಇರೋಂಗಿಲ್ಲ. ಕೆಲವು ಚುಚ್ಚು ಮಾತುಗಳು ಬರ್ತಿರ್ತವೆ, ಕೆಲವು ಮತ್ತೊಂದು ಬರ್ತಿರ್ತವೆ, ಮಗದೊಂದು ಬರ್ತಿರ್ತವೆ, ಅಪಮಾನಗಳು ಬರ್ತವೆ, ಅವಮಾನಗಳು ಬರ್ತವೆ. ಎಲ್ಲನೂ ಕೂಡ ಸಹಿಸ್ಕೋಬೇಕು ಅವರು ಸನ್ಯಾಸಿ ಆಗಿರ್ತಕ್ಕಂಥವ್ರು. ಹೌದಾ? ಮತ್ತ ಮೇಲಿನ ಮಾತು ಏನು ಅಂತೇಳಂದ್ರೆ, ತಾಳ್ಕೊಂಡು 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 ಸಾಕಾಗಿ ಒಂದಿಷ್ಟು ಅವರು ದುಃಖಕ್ಕೊಳಗಾದ್ರು ಅಥವಾ ಬೇಜಾರಿಗೊಳಗಾದ್ರು ಅಥವಾ ಒಂದಿಷ್ಟು ಕೋಪಕ್ಕೊಳಗಾದ್ರು ಅಂತಂದ್ರೆ, ನೀವು ದೊಡ್ಡವ್ರಿ ತಾಳ್ಕೋಬೇಕು ಅನ್ನುವಂಥದ್ದನ್ನು ನಮಗೇ ಹೇಳ್ತಾರೆ. ಏನ್ರಿ, ಯಾಕೆ ಅಂದ್ರೆ ಇದೇ ರೀತಿ ಬೇರೆದವರಿಗೆ ಇದು ಮಾಡಲ್ಲ. ಅದಕ್ಕಾಗಿ ಅಕ್ಕ ಮಹಾದೇವಿ ತಾಯಿಯವ್ರು ಹೇಳಿದ್ದು ಏನಂದ್ರ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಹೌದ್ರಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವಾ ಚನ್ನಮಲ್ಲಿಕಾರ್ಜುನ ದೇವಾ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಸ್ತುತಿ ನಿಂದೆಗಳು ಬಂದಡೆ, ಮನದಲ್ಲಿ ಕೋಪವ ತಾಳದೆ, ಮನದಲ್ಲಿ ಕೋಪವ ತಾಳದೆ, ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಅವ್ರು ಹೇಳ್ತಾರೆ ಏನ್ರಿ, ಸಮಾಧಾನ. ಲೋಕದೊಳಗೆ ಹುಟ್ಟೇವಿ ಅಂದ್ರ ಇವೆಲ್ಲವೂ ಇರುವುದೇ. ಒಂದ್ಸಲ ಹೀಗೆ ಒಬ್ಬರು ಸನ್ಯಾಸಿಗಳು ಹೋದರು, ಹೋಗ್ತಾ ಇದ್ರು, ಸಂಚಾರ ಮಾಡ್ಕೊಂಡು ಹೋಗ್ತಾ ಇದ್ರು. ಹೋಗುವಂಥ ಸಂದರ್ಭದಲ್ಲಿ ಆ ಒಂದೂರಾಗ ಭಾಳ ಬೈದ್ರಿ ಅವ್ರನ್ನ. ಸುಮ್ಮನೆ ನಿನಗೇನಾಗೈತಿ, ದುಡ್ಕೊಂಡು ತಿನ್ನಕ್ಕೆ ಬರಲ್ಲೇನೋ, ಇದು ದುಡಿಯದೇ ಇರುವಂತಹ ಸೋಂಬೇರಿಗಳು ಮಾತ್ರ ಈ ಕಾವಿ ಸೋಗು ಹಾಕೋದು, ಹಾಗೆ ಹೀಗೆ ಅಂತೇಳಿ ಬಿಟ್ಟು ಭಾಳ ಬೈದ್ರಿ ಪಾಪ. ಅವನ ಬೇಗಳಕ್ಕ ಸನ್ಯಾಸಿಗಳು ನಿಂತು ನೋಡೋದಕ್ಕೆ ಊರಾನ್ ಜನ ಎಲ್ಲ ಕೂಡ್ತ್ರಿ ಸುತ್ತ. ಬೈದ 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 ಮಿನಿಮಮ್ ಒಂದು ತಾಸು ಬೈದ ನೋಡ್ರಿ ಪಾಪ. ಆದ್ರೂ ಒಂದು ಮಾತು ಮಾತಾಡಲಿಲ್ಲ ಅವರು ಸನ್ಯಾಸಿಗಳು, ಮಾತಾಡಲಿಲ್ಲ. ಬೈದೆಲ್ಲ ಮುಗಿದ ಮೇಲೆ ಕೇಳಿದ್ರು, ಬೈಯೋದಾತೇನಪ್ಪ ನಿಂದು ಅಂದರು. ಓ ಆಯ್ತು ಆಯಿತು ಆಯಿತು ಅಂದ. ಸರಿ, ನಾನು ಮುಂದೆ ಹೋಗಬೇಕಾಗಿದೆ, ಇನ್ನು ಹೊರಡ್ತೇನೆ ನಾನು ಅಂಥೇಳಿ ಇವರು ಹೊರಟರು. ಹೊರಟಾಗ ಅಂದ್ರೆ ಜನಗಳೆಲ್ಲ ಕೇಳಿದರು, ಅಷ್ಟೆಲ್ಲ ಬೈದ ಅವನು, ನೀವು ಒಂದು ಮಾತು ಮಾತಾಡಲಿಲ್ಲಲ್ಲ, ಹಿಂಗೆ ಬೈಸ್ಕೊಂಡು ಹೋದ್ರೆ ನಿಮ್ಮ ಮರ್ಯಾದೆ ಏನಾಗಬೇಕು ಅಂತ ಕೇಳಿದರು. ಅವಾಗ ಆ ಸನ್ಯಾಸಿ ಹೇಳ್ತಾನೆ, ಹಿಂದಿನ ಊರೊಳಗೆ ನನಗೆ ತುಂಬ ಹೊಗಳಿದ್ರು, ಹೊಗಳಿ ನನಗೆ ಒಂದು ಬಟ್ಟಲ್ ಒಳಗಡೆ ತಗೊಂಡು ಬಂದು ಸ್ವೀಟನ್ನು ಕೊಡಲಿಕ್ಕೆ ಬಂದರು. ನಾನು ಮುಟ್ಟಿ ಕೈ ಬಿಟ್ಟುಬಿಟ್ಟೆ, ಮುಟ್ಟಿ ಕೈ ಬಿಟ್ಟೆ. ಅದನ್ನು ಯಾರು ತಿಂತಾರೆ ಅಂತ ಕೇಳಿದರು ಸನ್ಯಾಸಿ. ಅವರೇ ತಿಂತಾರೆ ಅಂದರು. ಈಗ ಇದನ್ನು ಮುಟ್ಟಿ ಬಿಟ್ಟಿದ್ದೇನೆ, ಅದು ಅವರೇ ತಿಂತಾರೆ ಅಂದರು.
ಏನ್ರಿ ಏನ್ ಇದನ್ನು ಮುಟ್ಟಿಬಿಟ್ಟಿದ್ದೇನೆ ಈಗ, ಅವರೇ ತಿಂತಾರೆ. ಅಂದರೆ ಎಷ್ಟು ಸಮಾಧಾನ, ಎಷ್ಟು ಸಮಾಧಾನ. ಒಬ್ಬರು ಯೋಗಿಗಳು ಹೀಗೆ ಹೋಗಿದ್ರಂತೆ ಭಿಕ್ಷುಕಕ್ಕೆ. ಹೋದಂಥ ಸಂದರ್ಭದಲ್ಲಿ ಒಬ್ಬ ತಾಯಿ ಸಗಣಿ ನೀಡಿದ್ಲಂತ್ರಿ. ಏನ್ರಿ, ಸಗಣಿ ನೀಡಿದ್ಲಂತೆ. ನೀಡಿದಂಥ ಸಂದರ್ಭದಲ್ಲಿ ಆಗಲಿ ತಾಯಿ, ಭಾಳ ಪುಣ್ಯ ಅದು, ಇದು ಸಗಣಿಯನ್ನು ನೀಡಿದೀಯಾ, ಗೋವಿನ ಸಗಣಿ ಅದು ಕೂಡ ಅಂತೇಳಿ ಬಂದ್ರಂತೆ. ಆದರೆ ಮುಂದೆ ಊಟ ಮಾಡಕ್ಕೆ ಕುಂತ್ರ ಸಾಕು, ಆಕೆ ಅಡುಗೆ ಮಾಡಬೇಕಾದ್ರೆ ಎಲ್ಲ ಅನ್ನವಾಗಿ ಕಾಣಿಸ್ತಿತ್ತಂತೆ. ಆದ್ರೆ ಊಟ ಮಾಡಕ್ಕೆ ಕುಂತ್ರ ಸಾಕು ಸಗಣಿ ಆಗ್ತಿತ್ತಂತೆ. ಏನ್ರಿ, ಸಗಣಿ ಆಗ್ತಿತ್ತಂತೆ. ಅವಾಗ ಆಕಿ ಹೋಗಿ ಆ ಸನ್ಯಾಸಿ ಇದ್ದಲ್ಲಿ ಹುಡುಕೊಂಡು ಹೋಗಿ ಏನಂತಂದ್ರೆ ತಪ್ಪಾಯ್ತಂತ ಕ್ಷಮೆ ಕೇಳ್ಕೊಂಡು ಬಂದ ಮೇಲೆ ಆಕೆಗೆ ಹೊಟ್ಟೆಗೆ ಅದು ಪ್ರಸಾದವಾಗಿ ಸಿಕ್ತು ಅಂತಕ್ಕಂಥದ್ದು. ಅಂದರೆ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಸನ್ಯಾಸಿಗಳು ಸಮಾಧಾನವಾಗೇ ಇರಬೇಕು, ನಿಜ, ಇಲ್ಲ ಅಂತ ಅಲ್ಲ. ಆದರೆ ಅವ್ರು ಎಷ್ಟು ಸಮಾಧಾನವಾಗಿ ಇದ್ದು ನೊಂದ್ಕೋತಾರೋ ಆ ನೋವು ಯಾರಿಗೆ ತಗುಲುತ್ರಿ ಅಂತಂದ್ರೆ ದೇವರಿಗೆ ತಗುಲುತ್ತೆ. ಆ ದೇವರಿಗೆ ತಗಲಿದ್ರಿಂದ ಆ ದೇವ್ರು ಏನು ಮಾಡ್ತಾನೆ ಅಂದರೆ ನೊಂದಿಸಿದವರಿಗೆ ಆ ಶಿಕ್ಷೆಯನ್ನು ಕೊಡಬಲ್ಲ ಅಂತಕ್ಕಂಥದ್ದು.